ಈಗ ಹೊರಗೆ ಬಂದ ಬಳಿಕ ಗೌತಮಿ ಅವ್ರು ಮಾತಾಡಿದ್ದಿದ್ಯಾ ಅಥವಾ ಮಂಜಣ್ಣ ಹತ್ರ ಏನಾದರೂ ಮಾತಾಡಿದ್ದಿದ್ಯಾ, ಫೋನ್ ಕಾಲು ಅಥವಾ ಅದೇನಾದರೂ ಕಾನ್ವರ್ಸೇಷನ್ ನಡೀತಾ ಹೇಗೆ ಅಂತ ಹೇಳಿ?
ಬಿಗ್ ಬಾಸ್ ಸ್ಪರ್ಧಿಗಳು ಯಾರ ಹತ್ರನೂ ನಾನು ಇನ್ನೂ ಮಾತಾಡೋಕ್ಕಾಗಿಲ್ಲ. Because ಬಂದಮೇಲೆ ನನಗೆ ಸ್ವಲ್ಪ ಈ ಲೈಫ್ ಸ್ಟೈಲ್ ಅಡ್ಜಸ್ಟ್ ಆಗೋದು ಕಷ್ಟ ಆಯಿತು. 40 ಅವರ್ ಕಂಟಿನ್ಯೂ 40 ಅವರ್ಸ್ ನಾನು ಮಲಗಿಲ್ಲ, ಎದ್ದೇ ಇದ್ದೆ. ಅದಾದಮೇಲೆ ಕಂಟಿನ್ಯೂ ಮಲಗಿದ್ದೀನಿ. ಆಮೇಲೆ ಫ್ಯಾಮಿಲಿ ಟೈಮ್ ಕೊಟ್ಟಿದ್ದೀನಿ, ರಿಲೇಟಿವ್ಸು, ಫ್ಯಾಮಿಲಿ, ಫ್ರೆಂಡ್ಸು ಇವ್ರುಗಳಿಗೆಲ್ಲ ಟೈಮ್ ಕೊಟ್ಟಿದ್ದೀನಿ. ನನ್ನ ಫ್ರೆಂಡ್ದು ಎಂಗೇಜ್ಮೆಂಟಿಗೆ ನಾನು ಇಲ್ಲಿ ಇರಲಿಲ್ಲ. ಸೊ ಅವಳ ಮದುವೆಗೆ ಅಂತೇಳಿ ಕರಿಯೋಕ್ಕೆ ಬಂದಿಲ್ಲ, ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಹೀಗೆಲ್ಲ ಇದ್ದಿದ್ದರಿಂದ ನಾನು ಯಾರಿಗೂ ಕಾಂಟ್ಯಾಕ್ಟ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಯಾರ ನಂಬರ್ಸು ನನ್ನ ಹತ್ರ ಇಲ್ಲ. ಗೌತಮಿ ಒಬ್ಬರು ನಂಬರ್ ಬಿಟ್ಟು ಇನ್ನು ಯಾರ ನಂಬರು ನನ್ನ ಹತ್ರ ಇಲ್ಲ. ಸೊ ಈಗೆಲ್ಲ ಕಲೆಕ್ಟ್ ಮಾಡ್ಬೇಕು ನಾನು. ಇನ್ನು ಯಾರ ಜೊತೆಗೂ ಮಾತಾಡಿಲ್ಲ.
ಓಕೆ. ಸುದೀಪ್ ಸರ್ ವೀಕೆಂಡ್ ವೀಕೆಂಡ್ ಬಂದು ಒಂದಷ್ಟು ಪುಷ್ ಮಾಡೋದು, ಒಂದಷ್ಟು ವಿಚಾರಗಳನ್ನು ಹೆಂಗೆಂಗೋ ಹೇಳಿ ನಿಮ್ಗೆ ಅರ್ಥ ಮಾಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ನೇರವಾಗಿ ಹೇಳೋದಕ್ಕಾಗಲಿಲ್ಲ ಅಂದ್ರೆ ಕೆಲವೆಲ್ಲ ಸೂಕ್ಷ್ಮತೆಗಳನ್ನು ಬಿಟ್ಕೊಡ್ತಾ ಇದ್ರು. ಆ ಟೈಮಲ್ಲೂ ಕೂಡ ಅದು ನಮಗೂ ಕೂಡ ಲೈಫ್ ಪಾಠ ಅಂತ ಅನಿಸ್ತಾ ಇತ್ತು ಕೆಲವು ಕಡೆ, ಏ ಹೌದಲ್ವಾ ಅನ್ನೋ ಥರ ಇತ್ತು. ಸೊ ಆ ಸುದೀಪ್ ಸರ್ ಬಗ್ಗೆ ಆ್ಯಂಡ್ ಸುದೀಪ್ ಸರ್ ನಿಮ್ಮಲ್ಲಿ ಇಟ್ಟಂಥ ಪ್ರೀತಿಯ ಬಗ್ಗೆ ಮಾತಾಡೋದಾದ್ರೆ?
ಅವ್ರು ಹೇಳಿದ ಎಷ್ಟೋ ಮಾತುಗಳೇ ನಾನು ಫಿನಾಲೆಗೆ ಬರೋಕ್ಕೆ ಕಾರಣ ಆಯಿತು. Because ಪ್ರತಿ ಸಲನೂ ಅವರು ಏನು ಒಂದಲ್ಲ ಒಂದು ವಿಚಾರಗಳನ್ನ ಹೇಳೋರು. ಆ ವಿಚಾರಗಳನ್ನ ನಾವು ಅಂದರೆ ಅವ್ರು ಸೂಕ್ಷ್ಮವಾಗಿ ಹೇಳೋರು, ಅದನ್ನು ನಾವು ತಗೊಂಡ್ತು ಅಂತಂದರೆ ಅದು ನೆಕ್ಸ್ಟ್ ನಾವಲ್ಲಿ ಉಳ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅಂದರೆ ನಮಗದು ದಾರಿನ ತೋರಿಸ್ಕೊಡುತ್ತೆ. ಸೊ ಹಾಗಾಗಿ ಆ ಮಾತು ನಂಗೆ ತುಂಬ ಹೆಲ್ಪ್ ಆಯಿತು. ಆ್ಯಂಡ್ ಕೆಲವೊಂದು ಟೈಮ್ ನಾನು ಕುಗ್ದಾಗ ಅವರು ಆಡ್ತಿದ್ದಂಥ ಮಾತುಗಳು ನನ್ನ ಬೂಸ್ಟ್ ಮಾಡ್ತಾಯಿತ್ತು. ಸೊ ಅವ್ರ ಮಾತು ತುಂಬಾ ಮೋಟಿವೇಟ್ ಮಾಡ್ತಿತ್ತು.
ಓಕೆ. ಕೊನೆಯವರೆಗೂ ಕೂಡ ನೀವು ಕನೆಕ್ಟ್ ಆಗದಂಥ ವ್ಯಕ್ತಿ ಅಂತ ಬಂದರೆ ಅದು ತ್ರಿವಿಕ್ರಮ್ ಆಗಿರ್ಬೋದು. ಅಷ್ಟೂ ಒಂದು ನಿಮ್ಗೆ ಸೆಟ್ಟೇ ಆಗಲಿಲ್ಲ ಅವ್ರು ಕೊನೆವರೆಗೂ ಕೂಡ. ಬಟ್ ಇಲ್ಲಿ ಹೊರಗೆ ನೋಡಿದ್ರೆ ಅಭಿಮಾನಿಗಳು ನಿಮ್ಮನ್ನ ಜೋಡಿ ಮಾಡಿಬಿಟ್ಟಿದ್ರು, ಒಂಥರ ಲವರ್ಸ್ ಅನ್ನೋ ರೀತಿ ನಿಮ್ಮನ್ನು ಕನೆಕ್ಟ್, ಸಣ್ಣ ಸಣ್ಣ ತುಣುಕುಗಳನ್ನ ಇಟ್ಕೊಂಡು ಅದು ಕನೆಕ್ಟ್ ಮಾಡ್ಕೊಂಡು ಅದನ್ನು ಟ್ರೋಲ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡ್ತಾಯಿದ್ರು. ಯಾಕೆ ಅವ್ರು ಅಷ್ಟೊಂದು ನಿಮಗೆ ಇರಿಟೇಟ್ ಅಂತ ಅನಿಸ್ತದೆ, ಯಾಕೆ ಅವ್ರಿಂದ ದೂರ ಅಂತರ ಕಾಯ್ಕೊಂಡ್ರಿ ಅಂತ ಹೇಳಿ?
ಇರಿಟೇಷನ್ ಅನ್ನೋ ಥರ ಏನೂ ಇರಲಿಲ್ಲ. ಬಟ್ ಏನೋ ಗೊತ್ತಿಲ್ಲ, ನನಗೆ ಕನೆಕ್ಟ್ ಆಗಿಲ್ಲ ಆ ವ್ಯಕ್ತಿ ಅಷ್ಟೇ.
ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.